NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Kalaburagi ಜಿಲ್ಲೆಯ ಜೀವರ್ಗಿ ತಾಲೂಕಿನ ಅವರಾದ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಆಗಸ್ಟ್ 9ರಂದು ಗಂಗಾಸ್ಥಾನ ಭೀಮಾ ನದಿಯಲ್ಲಿ ಜರುಗುವುದು. ಆಗಸ್ಟ್ 10ರಂದು ಅನ್ನಪ್ರಸಾದ ಇರುತ್ತದೆ. ಆಗಸ್ಟ್ 11 ಪಲ್ಲಕ್ಕಿ ಡೊಳ್ಳು ವಾದ್ಯದೊಂದಿಗೆ ವಿಜೃಂಭಣೆಯಿಂದ ಜರುಗುವುದು. ಸ್ವಾಗತ ಕೋರುವವರು ಬೀರಲಿಂಗೇಶ್ವರ ಮಠದ ಪೂಜಾರಿ ಈರಣ್ಣ ಮುತ್ಯ ಅವರು, ಬೀರಲಿಂಗೇಶ್ವರ ಟ್ರಸ್ಟ್ ರಿ ಅವರಾದ ಗ್ರಾಮದ ಗುರು ಹಿರಿಯರು ಸರ್ವರಿಗೂ ಭಂಡಾರದ ಆಧಾರ ಸ್ವಾಗತ.